ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನಮತ್ತಾಯ.
ಭಾರತ ಹುಣ್ಣಿಮೆ ದಿನ ನಿವೃತ್ತ ಆರ್ಮಿ ಕ್ಯಾಪ್ಟನ್ ಬಿಬಿ ಚಕ್ರಸಾಲಿಯವರ ಪುಸ್ತಕ ಬಿಡುಗಡೆ ಮಾಡಿದ್ದು ನನ್ನ ಸೌಭಾಗ್ಯ. ಛಂದಸ್ಸು ಮತ್ತು ಷಟ್ಪದಿಗಳಲ್ಲಿ ಬರೆದಿರುವ ಈ ಪುಸ್ತಕ ಚಿಕ್ಕದಾದರೂ ಚೊಕ್ಕದಾಗಿ ಶರಣರ ಸದನ ಎಂಬ ಕೃತಿ ಬರೆದಿದ್ದಾರೆ ಎಂದು ಮಹಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಕನ್ನಡ ಸಹ ಪ್ರಾಧ್ಯಾಪಕರಾದ ಡಾ ಪುಷ್ಪಾ ಬಸನಗೌಡರ್ ತಿಳಿಸಿದರು. ಕುಲಪುರೋಹಿತ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ ನಮ್ಮ ಬಸವ ಸೇನೆ ಬೆಂಗಳೂರು ಹಾಗೂ DHARWAD NEWS ಆಶ್ರಯದಲ್ಲಿ ನಿವೃತ್ತ ಕ್ಯಾಪ್ಟನ್ ಬಿಬಿ ಚಕ್ರಸಾಲಿ ರಚನೆಯ ಶರಣರ ಸದನ ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಬಸವಶ್ರೀ ಹಾಗೂ ಬಸವ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿದರು. ಶರಣರ ಸದನ ಪುಸ್ತಕದಲ್ಲಿ 53 ವಿಷಯಗಳನ್ನು ಒಳಗೊಂಡಿದೆ. 6 ಷಟ್ಪದಿಗಳಲ್ಲಿ ಪದ್ಯವನ್ನ ರಚನೆ ಮಾಡಿದ್ದಾರೆ. ಲೇಖಕರು ಶರಣರ ನಡೆನುಡಿಗಳ ಬಗ್ಗೆ ತಮ್ಮ ಅನುಭವಗಳನ್ನ ಇಲ್ಲಿ ಹಂಚಿಕೊಂಡಿದ್ದಾರೆ ಅಂತ ಹೇಳಿದರು.
ಒಂದು ವಿಶೇಷ ದಿನ, ಅದು ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ಭಾರತ ಹುಣ್ಣಿಮೆ. ಇದು ನಮಗೆಲ್ಲ ವಿಶೇಷ. ಇದ್ರ ಜೊತೆ ಮತ್ತೊಂದು ವಿಶೇಷ, ಅದು ಏನಪ್ಪಾ ಅಂತ ಹೇಳಿದ್ರೆ ಗೌರವಾನ್ವಿತ ಕ್ಯಾಪ್ಟನ್ ಬಸವಂತಪ್ಪ ಬಸವಣ್ಣಪ್ಪ ಚಕ್ರಸಾಲಿ ಅವರು ನಿವೃತ್ತಿಯ ನಂತರ ಬರೆದಂತಹ ಶರಣರ ಸದನ ಈ ಒಂದು ಪುಸ್ತಕ ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ, ಇದು ಮತ್ತೊಂದು ವಿಶೇಷ. ಇದಕ್ಕೆ ಇನ್ನೂ ಒಂದು ವಿಶೇಷವನ್ನ ಸೇರಿಸೋದಾದ್ರೆ, ಇಲ್ಲಿ ಕ್ಯಾಪ್ಟನ್ ಬಸವಂತಪ್ಪ ಅವರ ಈ ಒಂದು ಪುಸ್ತಕ ಬಿಡುಗಡೆಯನ್ನ ಮಾಡುವಂತಹ ಸೌಭಾಗ್ಯ ವೇದಿಕೆಯಲ್ಲಿ ನನಗೆ ಸಿಕ್ಕದ್ದು, ಇದು ನನ್ನ ಪಾಲಿನ ವಿಶೇಷ. ಹೀಗೆ ಅನೇಕ ವಿಶೇಷತೆಗಳಿಂದ ಕೂಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಇದು ಅಂತ ಹೇಳಿ ನಾನು ಭಾವಿಸ್ತೀನಿ. ಪ್ರಥಮದಲ್ಲಿ ಬಹಳ ಪ್ರೀತಿಯಿಂದ, ಹೆಮ್ಮೆಯಿಂದ ನಾನು ಈ ಪುಸ್ತಕವನ್ನ ಬಿಡುಗಡೆ ಮಾಡಿದ್ದೇನೆ. ಈ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ನನಗೆ ನಮ್ಮ ವಿದ್ಯಾರ್ಥಿ, ಆತ್ಮೀಯ ಮತ್ತು ಹೆಮ್ಮೆಯ ವಿದ್ಯಾರ್ಥಿ ಬಸವರಾಜ್ ಆನೆಗುಂದಿಯವರು ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಅವರ ಸಾಧನೆಯೂ ಸಹಿತ ಇವತ್ತು ನನಗೆ ವಿಶೇಷವೇ ಎನಿಸಿದೆ. ಇಲ್ಲಿ ಮೊದಲಿಗೆ ನಾನು ಪುಸ್ತಕ ಬಿಡುಗಡೆಯನ್ನ ಮಾಡಿದಂತಹ ಈ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಹೇಳೋದೇನು ಅಂತ ಹೇಳಿದ್ರೆ, ಗೌರವಾನ್ವಿತ ಕ್ಯಾಪ್ಟನ್ ಬಿಬಿ ಚಕ್ರಸಾಲಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಒಬ್ಬ ನಿವೃತ್ತ ದೇಶ ಸೇವಕರಾಗಿ, ದೇಶ ರಕ್ಷಕರಾಗಿ, ದಿವ್ಯ ಭವ್ಯ ಭಾರತದಲ್ಲಿ ಭಾರತದ ಸತತ 33 ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ಗೌರವಾನ್ವಿತ ಕ್ಯಾಪ್ಟನ್ ಹುದ್ದೆಯನ್ನ ಅಲಂಕರಿಸಿ, ಆ ನಂತರದಲ್ಲಿ ನಿವೃತ್ತಿಯ ನಂತರದಲ್ಲಿ ಈ ಒಂದು ಶರಣರ ಸದನ ಎನ್ನುವಂತಹ ಒಂದು ಪುಸ್ತಕವನ್ನ ಅವರು ರಚನೆ ಮಾಡಿದ್ದಾರೆ. ನಿಜವಾಗಿಯೂ ಬಹಳಷ್ಟು ಹೆಮ್ಮೆ ಪಡುವಂತಹ ಒಂದು ಅಂಶ ಅಂತ ಹೇಳಿ ನಾನು ಇದನ್ನ ಭಾವಿಸ್ತೀನಿ. ಅಷ್ಟೇ ಅಲ್ಲ, ಅವರು ನಿವೃತ್ತಿಯ ನಂತರ ಈ ಒಂದು ಧಾರವಾಡದ ಈ ಒಂದು ಸಾಂಸ್ಕೃತಿಕ ವಾತಾವರಣಕ್ಕೆ ಹೊಂದಿಕೊಳ್ಳುವ ಮೂಲಕ ಅವರ ಒಂದು ಫಲವತ್ತಾದ ಈ ಕಾವ್ಯ ಕೃಷಿಯಲ್ಲಿ ಅರಳಿದಂತಹ ಒಂದು ಪುಸ್ತಕವೇ ಈ ಒಂದು ಶರಣರ ಸದನ. ಈ ಕೃತಿ ನಾವು ಅನ್ನಿಸ್ತದೆ ಬಹಳ ಚಿಕ್ಕದಾಗಿದೆ, ಆದರೆ ಎಷ್ಟು ಚಿಕ್ಕದಾಗಿದೆಯೋ ಅಷ್ಟೇ ಚೊಕ್ಕದಾಗಿರುವಂತಹ ಒಂದು ಪುಸ್ತಕ ಇದು. ಅಷ್ಟೇ ಅಲ್ಲ ನೋಡ್ರಿ, ಇಷ್ಟು ಈ ಮುಖಪುಟವನ್ನ ನೋಡಿದ್ರೆ ಎಂತಹ ಒಂದು ಗೌರವದ ಭಾವನೆ ನಮಗೆ ಬರ್ತದೆ. ಎಲ್ಲ ಶರಣರನ್ನ ಇಲ್ಲಿ ಅವರು ತಂದು ಕೂಡಿಸಿ ಶರಣರ ಸದನ ಅಂತ ಹೇಳಿ ಇದಕ್ಕೆ ತಲೆ ಬರಹವನ್ನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಈ ಒಂದು ಪುಸ್ತಕದಲ್ಲಿ ಅನೇಕ ಹೊಸ ಅಂಶಗಳನ್ನ ಅವರಿಲ್ಲಿ ಅಳವಡಿಸಿದ್ದಾರೆ. ಮುಖ್ಯವಾಗಿ ನಾವು ಅನ್ಕೊಂಡಿದ್ದೀವಿ ಇದು ಶರಣರ ಸದನ ಅಂತ ಹೇಳಿದ್ರೆ ವಚನಗಳಿರಬಹುದು ಅಂತ ಊಹೆ, ಆದ್ರೆ ಇಲ್ಲಿ ವಚನಗಳಿಲ್ಲ. ನಮ್ಮ ಕನ್ನಡ ಸಾಹಿತ್ಯದ ಛಂದಸ್ಸಿಗೆ ಅನುಗುಣವಾಗಿರ್ತಕ್ಕಂತಹ ಕಂದ ಪದ್ಯಗಳಲ್ಲಿ ಮತ್ತು ಛಂದಸ್ಸಿನಲ್ಲಿ ಬರ್ತಕ್ಕಂತಹ ಲಘು, ಗುರು, ಪ್ರಾಸ, ಯತಿ, ವಡಿ, ಬಹುಶಃ ಇವೆಲ್ಲ ಹೆಸರು ಕೇಳಿದ್ರೆ ಇವೇನ್ರಿ ಅಂತ ಹೇಳಿ ಕೆಲವ್ರು ಅನ್ಬೋದು, ಕೆಲವ್ರಿಗೆ ಗೊತ್ತಾಗ್ಬೋದು. ಆದ್ರೆ ಅವುಗಳನ್ನು ಬಳಸಿಕೊಂಡು ಕಂದ ಮತ್ತು ಷಟ್ಪದಿಗಳಲ್ಲಿ ಅವರು ಈ ಕೃತಿಯನ್ನ ರಚಿಸಿದ್ದಾರೆ. ನಿಜವಾಗ್ಲೂ ಆನೆಗುಂದಿಯವರಿಗೆ ನಾನು thanks ಹೇಳಲೇಬೇಕು. ಅವ್ರು ನನಗೆ ಈ ಪುಸ್ತಕ ಕೊಟ್ಟಿದ್ದಾರೆ, ರೈಟ್ ಪರ್ಸನ್ ಅನ್ನ ಅವರು ಸೆಲೆಕ್ಟ್ ಮಾಡಿದಾರ ಅಂತ ಅನ್ಕೊಳ್ತೀನಿ. ಅವ್ರು ಹೇಳಿದ್ರು, ಇಲ್ರಿ ಮೇಡಮ್, ಈ ಪುಸ್ತಕ ನೋಡಿದ ತಕ್ಷಣ ನಮ್ಮ ನಿಮ್ ಕ್ಲಾಸ ನೆನಪಾತು, ಮತ್ತೆ ಈ ಪುಸ್ತಕದ ಬಗ್ಗೆ ನೀವು ಮಾತಾಡ್ತೀರಿ ಅಂತ ಆಯ್ತು. ಅಡ್ಡಿ ಇಲ್ಲ, ಒಳ್ಳೆ ರೀತಿಯಲ್ಲಿ ಆಲೋಚನೆ ಮಾಡಿದಿರಿ ಅಂತ ಹೇಳಿದೆ. ಯಾಕಂತ ಹೇಳಿದ್ರೆ ಈ ಒಂದು ಪುಸ್ತಕದಲ್ಲಿ 53 ವಿಷಯಗಳನ್ನ ವಸ್ತುವಾಗಿ ಇಟ್ಕೊಂಡಿದ್ದಾರೆ. ನೋಡ್ರಿ, ಇದಿಷ್ಟು ಸಣ್ಣ ಪುಸ್ತಕ, 53 ವಿಷಯಗಳಿವೆ. ಮತ್ತೆ ಇವೆಲ್ಲವೂ ಕಂದ ಪದ್ಯ ಮತ್ತು ಷಟ್ಪದಿಯಲ್ಲಿವೆ. ಷಟ್ಪದಿ ಅಂತ ಹೇಳಿದ್ರೆ ನಮ್ಮ ಛಂದಸ್ಸಿನಲ್ಲಿ 6 ಸಾಲಿನ ಪದ್ಯ, ಒಂದಲ್ಲ ಷಟ್ಪದಿ, 6 ಷಟ್ಪದಿಗಳು. ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ ಮತ್ತು ವಾರ್ಧಕ ಅಂತ ಹೇಳಿ ಆ 6 ಷಟ್ಪದಿಗಳಲ್ಲಿ ಪದ್ಯವನ್ನ ರಚನೆ ಮಾಡಿದ್ದಾರೆ. ಇದು ಗ್ರೇಟ್. ಇದು ಅಷ್ಟೇ ಅಲ್ಲ, ಇದ್ರ ಜೊತೆಗೆ ನಮ್ಮ ಷಟ್ಪದಿಯ ಬ್ರಹ್ಮ ಎನಿಸಿದಂತಹ ರಾಘವಾಂಕ ರಚಿಸಿದಂತಹ ಉದ್ದಂಡ ಷಟ್ಪದಿ, ಅದು ಇನ್ನೂ ವಿಶೇಷ. ಆ ಒಂದು ಉದ್ದಂಡ ಷಟ್ಪದಿಯಲ್ಲಿಯೂ ಇವರು ಷಟ್ಪದಿ ಪದ್ಯವನ್ನ ರಚಿಸಿದ್ದಾರೆ. ನನಗೆ ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತು. ಅಂದ್ರೆ ಸುಮ್ಮನೆ ಅವರು ಉದ್ದಾಮ ಕವಿಗಳು ಆಗಿಲ್ಲ ಕರೆ, ಆದ್ರೆ ಮುದ್ದಾಮ ಕವಿಗಳಾದ್ರೂ ಕಷ್ಟಪಟ್ಟಿದ್ರು. ಯಾಕಂತ ಹೇಳಿದ್ರೆ ಉದ್ದಂಡ ಷಟ್ಪದಿ ಅಂತ ಒಂದು ಕಾವ್ಯವನ್ನ ಅವರು ಇಲ್ಲಿ ರಚನೆ ಮಾಡಿದ್ದಾರೆ. ನಿಜವಾಗಿಯೂ ನನ್ಗೆ ಬಹಳ ಹೆಮ್ಮೆ ಅನ್ನಿಸ್ತು. ಇದ್ರ ಜೊತೆಗೆ ಮತ್ತು ಒಂದು ಹೇಳೋದಾದ್ರೆ, ನಾ ಹೇಳಿದ್ನಲ್ಲ, ನಮ್ಮ ರಾಘವಾಂಕ ಉದ್ದಂಡ ಷಟ್ಪದಿಯಲ್ಲಿ ವೀರೇಶ ಚರಿತೆ ಬರೆದಿದ್ದಾನೆ. ಅವ್ರ ನಂತರ ಕೆಲವು ಕವಿಗಳು ಬರೆದಿದ್ದಾರೆ. ಅವ್ರು ಯಾರು ನಮ್ಗೆ ಇವತ್ತು ಕಾಣೋದಿಲ್ಲ, ಆದ್ರೆ ಇವತ್ತು ನಮ್ಗೆ ಇವರು ಎದುರಿಗೆ ಕಾಣಿಸ್ತಾ ಇದ್ದಾರೆ. ಇದು ನಮ್ಗೆ ಬಹಳ ಖುಷಿಯನ್ನುಂಟು ಮಾಡತಕ್ಕಂಥದ್ದು. ಮತ್ತೆ ಇಲ್ಲಿ ಬರುವಂತ ಎಲ್ಲಾ ಪದ್ಯಗಳಿಗೂ ಅವರು ಗುಂಡಯ್ಯನ ಗುರು ಬಸವ, ಗುಂಡಯ್ಯನ ಗುರು ಬಸವ ಎನ್ನುವಂತಹ ಒಂದು ಕಾವ್ಯನಾಮದೊಂದಿಗೆ ಈ ಪದ್ಯಗಳನ್ನು ಅವರು ಬರೆದಿದ್ದಾರೆ. ಈ ಶರಣರ ಸದನ.
ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಿಕಾ ಛಾಯಾಗ್ರಾಹಕ ರಾಮಚಂದ್ರ ಕುಲಕರ್ಣಿ ನಿಧನಕ್ಕೆ ಸಂತಾಪ ಸೂಚಿಸಿ ಮೌನಾಚರಣೆ ಮಾಡಲಾಯಿತು. ಮನಗುಂಡಿ ಶ್ರೀ ಗುರು ಬಸವ ಮಹಾಮನೆಯ ಬಸವಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ, ಇಂದಿನ ಮಾಧ್ಯಮಗಳು ಕೆಟ್ಟದನ್ನ ಹೆಚ್ಚು ಹೆಚ್ಚಾಗಿ ತೋರಿಸ್ತಾರೆ, ಆದರೆ ಅದೇ ಒಳ್ಳೆಯದನ್ನ ಮಾಡಿರುವವರ ಬಗ್ಗೆ ತೋರಿಸುವುದಿಲ್ಲ. ಇದು ಬಹಳಷ್ಟು ನೋವಿನ ಸಂಗತಿ. ಮಾಧ್ಯಮಗಳು 24x7 ಸುದ್ದಿ ಪ್ರಸಾರ ಮಾಡುವುದು ಅವಶ್ಯಕತೆ ಇಲ್ಲ, ಆದರೆ ಒಳ್ಳೆ ಸುದ್ದಿಗೆ ಹೆಚ್ಚಿನ ಆದ್ಯತೆ ನೀಡಲಿ ಎಂದು ಮಾಧ್ಯಮಗಳಿಗೆ ಸಲಹೆ ನೀಡಿದರು.
ಮಹಾದೇವ ಭೂಪಾಲ ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಕಡಿಯುವ ಕಾಯಕವನ್ನ ಕೈಗೊಳ್ಳಬೇಕು ಅಂತಂದ್ರೆ ಒಡಿಶಾದಿಂದ ಸುಜ್ಞಾನಿ ದೇವರು, ಶ್ರೀಲಂಕಾದಿಂದ ಒಬ್ಬರು ಜಂಗಮರು ಬರ್ತಾರೆ. ಅಂದ್ರೆ ಶ್ರೀಲಂಕಾದಿಂದ ಹಿಡಿದು ಅಫ್ಘಾನಿಸ್ತಾನದವರೆಗೆ, ಈ ಕಡೆ ಗುಜರಾತ್ನಿಂದ ಸೌರಾಷ್ಟ್ರ ಸೋಮೇಶ್ವರದಿಂದ ಆದಾಯ, ಸೌರಾಷ್ಟ್ರದಿಂದ ಆದಾಯ ಬರ್ತಾರೆ. ಆ ಕಡೆ ಬಂಗಾಳದವರೆಗೆ ಅವತ್ತು ಶರಣರು ಸಮ್ಮಿಲನ ಆಗ್ಬೇಕಾದ್ರೆ ಅದಕ್ಕೆ ಪತ್ರಿಕೋದ್ಯಮವೇ ಕಾರಣ. ಆದರೆ ಅವತ್ತು ಪತ್ರಿಕೋದ್ಯಮದ ಹೆಸರು ಬೇರೆ ಇತ್ತು. ಏನಿತ್ತು? ಸಾರ್ವಕಾಯಕದವರು ಅಂತ ಹೇಳ್ತಿದ್ರು. ಪತ್ರಿಕೋದ್ಯಮಕ್ಕೆ ಏನ್ ಹೆಸರು ಕೊಟ್ಟಿದ್ರು ಅವರು? ಸಾರ್ವಕಾಯಕದವರು, ಚರಜಂಗಮರು ಅಂತ ಕರಿತಿದ್ರು. ಅಲ್ಲಮ ಪ್ರಭುಗಳು ಚರಜಂಗಮರಾಗಿ ಬಳ್ಳಿಗಾವಿಯಿಂದ ಅಫ್ಘಾನಿಸ್ತಾನದವರೆಗೆ, ಹಿಮಾಲಯದಿಂದ ಶ್ರೀಶೈಲದವರೆಗೆ, ಶ್ರೀಶೈಲದಿಂದ ಕಲ್ಯಾಣದವರೆಗೆ ಅಡ್ಡಾಡಿದ್ದಾರೆ. ಇವರೆಲ್ಲ.
ನಮ್ಮ ಬಸವ ಸೇನೆ ಬೆಂಗಳೂರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಅಖಿಲ ಕರ್ನಾಟಕ ಪತ್ರಕರ್ತರ ಅಕಾಡೆಮಿ ರಾಜ್ಯಾಧ್ಯಕ್ಷರಾದ ಲೋಕೇಶ್ ಮೂರ್ತಿ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಉತ್ತಮ ಹಾಗೂ ಪ್ರಶಸ್ತಿಗೆ ಯೋಗ್ಯವಾಗಿರುವಂತಹ ವ್ಯಕ್ತಿಗಳನ್ನು ಪ್ರಶಸ್ತಿಗಳಿಗೆ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಎಂದರು.
ಯಾರು ಕೊಡಬಾರ್ದು. ಇವಾಗ ಕೆಲವರೆಲ್ಲ ಸಂಘ ಇವರೆಲ್ಲ ಇಂಥ ಪ್ರಶಸ್ತಿನ ಮಾರ್ಕೊಂತವ್ರೆ, ರೊಕ್ಕ ಕೊಟ್ಟವ್ರು ಕೊಟ್ಬಿಡ್ತಾರೆ, ಅರ್ಥಪೂರ್ವವಾದಂಥ ಕೊಡು ಅಂತ ಹೇಳಿದೆ. ನಾನು ಹೇಳಿದಕ್ಕಿಂತ 2 ಪಟ್ಟು ಹೆಚ್ಚಾಗಿರುವಂಥ ವ್ಯಕ್ತಿಗಳು ಕೊಡ್ತಾವ್ರೆ, ಅವ್ರಿಗೂ ನಾನು ವಂದಿಸುತ್ತಾ ಈ ನನ್ನ ಸೋದರರಾದಂಥ ಬಸವ ಆನೆಗುಂದಿಯವರು ಗುರುಗಳಿಗೂ ವಂದಿಸ್ತೀನಿ. ಈ ಪುಸ್ತಕ ಬಿಡುಗಡೆ ಮಾಡೋ ಅವಕಾಶ ಅವರು ಸಿಕ್ತಲ್ಲ, ಅದು ಒಂಥರ ಗ್ರೇಟೆ. ಇದ್ರ ಜೊತೆಗೆ ಬೆಂಗಳೂರು ಧಾರವಾಡ ಪಕ್ಕ ಪಕ್ಕ ಎಲ್ಲ, ನಾವೆಲ್ಲೋ ಇವರೆಲ್ಲೋ. ನಮಗೆ ಬೆಂಗಳೂರಲ್ಲಿ ಸಾಕಷ್ಟು ಇವಾಗ ನಮ್ಮದು ಇನ್ನೊಂದು ನಿಯರೆಸ್ಟ್ ಒಂದು ವರ್ಷದಲ್ಲಿ ದೊಡ್ಡ ಚಾನಲ್ ಮಾಡ್ತಾಯಿದ್ದೀವಿ ಎಲ್ಲ ಸ್ನೇಹಿತರು. ಕ್ರೈಮ್ ಚಾನಲ್ ಮಾಡೋಂಥ ಭಾಳ ಆಸೆ ನನಗೆ. ಬೆಂಗಳೂರು ಪ್ರೆಸ್ ಕ್ಲಬ್ಗೆ ಹೋದ್ರೆ ಕೂಗೋದು ಬಂಡಾಯ ಪತ್ರಕರ್ತ ಅಂತ. ಅದು ನಮ್ಮ ಲಿಂಗರಾಜು ಹಳೆ ಸ್ನೇಹಿತರಿಗೆ ಗೊತ್ತು. 20 ವರ್ಷಗಳ ಹಿಂದೆ ನನ್ನ ಶಿಷ್ಯ ಎಲ್ಲೋ. ಆಮೇಲೆ ಇಡೀ ಕರ್ನಾಟಕದಲ್ಲಿ ಇವತ್ತೊಂದು 500 ಜನ ಶಿಷ್ಯರು ಬೆಳೆಸ್ದೆ. ಎಲ್ಲರೂ ಭಾಳ ಚೆನ್ನಾಗವ್ರೆ, ಕೆಲವು ಚಾನಲಲ್ಲಿ ಅವರೇ, ಎಲ್ಲ ಅವರೇ. ಇನ್ನು 2 ತಿಂಗಳಿಗೆ 58 ವರ್ಷ ಇತಿಹಾಸ ತುಂಬ್ತಾ ಇದೆ. ರಾತ್ರಿ ಮಲಗ್ತೀನಿ, ಬೆಳಗ್ಗೆ ಕಣ್ಣು ಬಿಟ್ಟರೆ ಇತಿಹಾಸ, ಕಣ್ಣು ಮುಚ್ಚಿದ್ರೆ ಮುಖಪುಟ ನಮ್ಮ ಜೀವನ. ಹುಟ್ಟಿದ್ದೀವಿ ಸಾಯ್ಬೇಕು, ಜಾತಿ ಎರಡೇ. ಯಾವ ಜಾತಿ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಹೆಣ್ಣು ಗಂಡು ಅಂತಾರೆ, ಒಳ್ಳೆ ಜಾತಿ ಕೆಟ್ಟ ಜಾತಿ. ಹುಟ್ಟಾದ್ಮೇಲೆ ಸಾಧನೆ ಮಾಡಬೇಕು ನಾವಲ್ಲ, ನಾವು ಹಸ್ಕೊಂಡಿರೋ ಅನ್ನ ಕೊಡಬೇಕು, ಇದು ಮನುಷ್ಯನ ಧರ್ಮ. ನಾನು ಗುರುಗಳು 2ನೇ 3ನೇ ಸಭೆಯಲ್ಲಿ ನಾವು ಅವರು ಒಟ್ಟಿಗೆ ಕೂತಿರೋದು ಭಾಳ ಸಂತೋಷ ಆಯಿತು. ಮತ್ತೊಮ್ಮೆ ಅವಕಾಶ ಸಿಕ್ಕಿದ್ರೆ ಇದೇ ವೇದಿಕೆ ಮೇಲೆ ಮತ್ತೊಮ್ಮೆ ಬರುವಂಥ ಇಷ್ಟ ಇದೆ. ನನ್ನ ಆನೆಗುಂದಿಗೆ ವಂದಿಸ್ತೀನಿ. ಪ್ರತಿ ವರ್ಷನೂ ಬಂದೇ ಬರ್ತೀನಿ. ಒಳ್ಳೆಯವರಿಗೆ ಬಡವ ಬಲ್ಲಿದ ಸೌಕರ್ಯ ಅಲ್ಲ, ಒಳ್ಳೆ ಅರ್ಥಪೂರ್ಣವಂತ ನಿಜವಾಗ್ಲೂ ಇವತ್ತು ಬಸವ ಶ್ರೀ ಬಸವರತ್ನ ಕೊಡ್ತಾವ್ರೆ. ನಾನು ಈ ಕಾರ್ಯಕ್ರಮ ಭಾಗವಹಿಸಿಗೆ ಎಷ್ಟೋ ಜನ ಪುಣ್ಯ ಮಾಡಿದ್ದೆ ಅನ್ಕೊಂತೀನಿ ನಿಮ್ಮೆಲ್ಲರ ಸೇವೆ. ಇವಾಗ ಜನ ತುಂಬ್ತಾರೆ, ಯಾವ್ದು ತುಂಬ್ತಾರೆ, ರಾಜಕಾರಣಿ ದುಡ್ಡು ಕೊಡೋ ಪಕ್ಷ ತುಂಬ್ತಾರೆ. ಈ ಕಾರ್ಯಕ್ರಮಕ್ಕೆ ಇಷ್ಟು ಜನ ತುಂಬಿದ್ದೀರಲ್ಲ, ರಿಯಲಿ ಗ್ರೇಟ್ ಆನೆಗುಂದಿ.
ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ನ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲತಾ ಎಸ್ ಮುಳ್ಳೂರು ಮಾತನಾಡಿ, ಚಕ್ರಸಾಲಿ ಅವರು ಶರಣರ ಸದನ ಪುಸ್ತಕದಲ್ಲಿ ಶರಣರದ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ನಿವೃತ್ತ ಜೀವನದ ನಂತರ ಸಮಯ ಹಾಳು ಮಾಡದೆ ಈ ಪುಸ್ತಕ ರಚಿಸಿರುವುದು ಹೆಮ್ಮೆಯ ವಿಷಯ. ಶರಣರ ಸದನ ಪುಸ್ತಕ ಚಿಕ್ಕ ಪುಸ್ತಕ ಇದ್ರೂ ಕೂಡ ಅದರಲ್ಲಿ ಇರುವ ವಿಷಯಗಳು ದೊಡ್ಡದಾಗಿವೆ. ಸಮಾಜ ನಮಗೆ ಏನು ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವು ಏನು ಕೊಟ್ಟಿದ್ದೇವೆ ಅಂತ ತಿಳಿದುಕೊಂಡು ಚಕ್ರಸಾಲಿಯವರು ಈ ಪುಸ್ತಕ ರಚಿಸಿದ್ದಾರೆ ಅಂತ ಹೇಳಿದರು.
ಬಸವಶ್ರೀ ಪ್ರಶಸ್ತಿಯನ್ನ ಪಡಿತಾ ಇರುವಂತಹ ಎಲ್ಲ ಸಾಧಕರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಪತ್ರಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇವತ್ತು ಚಕ್ರಸಾಲಿ ಸರ್ ಅವರ ಪುಸ್ತಕ ಬಿಡುಗಡೆಯ ಒಂದು ಸಮಾರಂಭವನ್ನ ಮೇಡಮ್ ಅವರು ಆ ಪುಸ್ತಕದಲ್ಲಿರುವಂತಹ ಎಲ್ಲ ವಿಷಯಗಳನ್ನ ಎಳೆ ಎಳೆಯಾಗಿ ಮನಮುಟ್ಟುವಂತೆ ಎಲ್ರಿಗೂ ಆ ವಿಷಯಗಳನ್ನ ತಿಳಿಸಿದ್ರು. ಸುಮಾರು 53 ಅಂಶಗಳನ್ನ ಒಳಗೊಂಡಂತ ಪುಸ್ತಕ. 5 ವರ್ಷಗಳಲ್ಲಿ ಡೆಂಗ್ಯೂ ಜ್ವರ ಬಂದಿರ್ಬೋದು, ಕರೋನಾ ಬಂದಿರ್ಬೋದು, ಕಾಯಿಲೆಗಳ ಬಗ್ಗೆ ಇರ್ಬೋದು, ಶರಣರ ಸಾಧನೆಗಳ ಬಗ್ಗೆ ಇರ್ಬೋದು, ವಿಶೇಷವಾಗಿ ಮಹತ್ವದ ಅಂಶಗಳನ್ನ ತೆಗೆದುಕೊಂಡು ಒಟ್ಟಾರೆ ವಿವಿಧ ವಿಷಯಗಳ ಪುಸ್ತಕವನ್ನ ಅತ್ಯಂತ ಸರಳವಾಗಿ ಎಲ್ಲರ ಮನಮುಟ್ಟುವಂತೆ ಅದ್ಭುತವಾಗಿ ಪುಸ್ತಕವನ್ನ ಬರೆದಂತ ಚಕ್ರಸಾಲಿ ಸರ್ಗೆ ನಾನು ಕೇಳ್ತಾ ಇದ್ದೆ, ಎಷ್ಟು ವರ್ಷ ಸರ್ ನೀವು ಮಿಲಿಟರಿಯಲ್ಲಿ ಇದ್ರಿ ಅಂತೇಳಿ. 32.5 ವರ್ಷ ನಾನು ಅಲ್ಲಿ ಇದ್ದೆ ಅಂತ ಅನ್ನುವಂಥ ಮಾತನ್ನ ಹೇಳಿದ್ರು. ಎಷ್ಟು ಯುದ್ಧಗಳಾಗಿದೆ ನೀವು ಅಲ್ಲಿದ್ದಾಗ ಅಂತೆಲ್ಲ ಮಾಹಿತಿಯನ್ನ ತಗೋತಾ ಇದ್ದೆ. ವಿಶೇಷವಾಗಿ ಕಾರ್ಗಿಲ್ ಯುದ್ಧ ಆದಾಗ ಮಿಲಿಟರಿ ಅಂತ ತಕ್ಷಣ ನಮ್ಗೆ ಕಾರ್ಗಿಲ್ ಯುದ್ಧ ನೆನಪು ಬರುತ್ತೆ. ಕಾರ್ಗಿಲ್ ಯುದ್ಧ ನಡೆದಾಗ ಕೂಡ ನಾನು ಅಲ್ಲೇ ಇದ್ದೆ ರೀ ಅಂತ ಹೇಳಂತಂದ್ರು. ಕಾರ್ಗಿಲ್ ಯುದ್ಧ ಅಂದ್ರೆ ನಮ್ಮ ಮೈಯಾಗೆಲ್ಲ ಕೂದಲೆಲ್ಲ ನೆಟ್ಟಗಾಗಿ ಅಷ್ಟೊಂದು ಭಯ ಇದೆ. ಅಂಥ ಒಂದು ಎಲ್ಲವನ್ನ ಎದುರಿಸಿ ಇವತ್ತು ನಿವೃತ್ತಿ ಆದ್ರೂ ಕೂಡ ತಮ್ಮಲ್ಲಿರುವಂತ ಸಾಹಿತ್ಯವನ್ನ ಇವತ್ತು ಒಂದು ಆ ಒಂದು ಸಾಹಿತ್ಯವನ್ನ ಒಂದು ಪುಸ್ತಕ ಬರೀಲಿಕ್ಕೆ ತಮ್ಮ ಅಮೂಲ್ಯವಾದ ಸಮಯವನ್ನ ನೀಡ್ತಾ ಇವತ್ತು ತಮ್ಮ ಒಳ್ಳೆಯ ಸಮಯವನ್ನ ಅವರು ಇವತ್ತು ಕಳೀತಾ ಇದ್ದಾರೆ. ಅವರಿಗೆ ಒಂದು ಸೆಲ್ಯೂಟ್ ಅನ್ನ ನಾನು ಕೂಡ ಹೇಳೋಕೆ ಇಷ್ಟಪಡ್ತೀನಿ.
ಮನಸೂರಿನ ರೇವಣಸಿದ್ದೇಶ್ವರ ಮಹಾಮಠದ ಡಾಕ್ಟರ್ ಬಸವರಾಜ ದೇವರವರು ಸಾಮಾಜಿಕ, ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕ ಹಾಗೂ ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ ಬಸವಶ್ರೀ ಹಾಗೂ ಬಸವ ರತ್ನ ಪ್ರಶಸ್ತಿ ಪ್ರದಾನ ಮಾಡಿದರು.
ಶ್ರೀಮತಿ ಸುನಂದ ಆರ್ ಕರಿಗಾರ್, ಸಹ ಶಿಕ್ಷಕರು, ಶಾಸಕರ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ, ಧಾರವಾಡ. ಶ್ರೀಮತಿ ಸುನಂದ ಆರ್ ಕರಿಗಾರ್. ಮುಂದಿನ ತಯಾರಿ.
ಶಿಕ್ಷಕರು, ಶಾಸಕರ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ, ನೆಕ್ಸ್ಟ್ ಧಾರವಾಡ.
ತಡ್ರಿ ತಡ್ರಿ, ಎಲ್ಲರೂ ನಿಂದ್ರಿ. ಈ ಅಜ್ಜನೊಬ್ರು ಸರ, ಸ್ವಲ್ಪ ವೈಡ್ ಆಗ್ರಿ, ಸ್ವಲ್ಪ ವೈಡ್ ಆಗ್ರಿ ಸರ್. ಸರ್, ನೀವು ಭಾಳ ಅಷ್ಟೇ ಹಿಡ್ದನಲ್ರಿ.
ಸುವರ್ಣ ಬಿ ಸುರ್ಕೋಟ್, ವಕೀಲರು ಹಾಗೂ ಕಾನೂನು ಸಲಹೆಗಾರರು. ಮುಂದಿನ ತಯಾರಿ ಶ್ರೀಮತಿ ರತ್ನಾ ಗೋಗಿ.
ಮುಂದಿನ ತಯಾರಿ ಶ್ರೀಮತಿ ರತ್ನಾ ಗೋಧಿ. ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ. ಮುಂದಿನ ತಯಾರಿ ಶ್ರೀ ಸತೀಶ್ ಎಸ್ ಸರ್ಜಾಪುರ್. ಮುಂದಿನ ತಯಾರಿ ಶ್ರೀ ಮಹಾಂತೇಶ್ ಬ ಬಡ್ಲಿ, ಹಾಸ್ಯ ಕಲಾವಿದರು ಹಾಗೂ ಸಾಹಿತಿಗಳು. ಕುಮಾರಿ ನೇತ್ರ.
ಮುಂದಿನ ತಯಾರಿ ಶ್ರೀ ಈರಣ್ಣ ಗುರಿಕಾರ್, ಪತ್ರಕರ್ತರು, ಅಣ್ಣಿಗೇರಿ.
ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ನಿವೃತ್ತ ಮುಖ್ಯಾಧ್ಯಾಪಕರಾದ ಶಂಕರ್ ಗಂಗಣ್ಣವರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಚಕ್ರಸಾಲಿಯವರು 33 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಬಂದು ಶರಣರ ಸದನ ಪುಸ್ತಕ ರಚಿಸಿದ್ದಲ್ಲದೆ ಇನ್ನೂ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಇವರ ದೇಶ ಸೇವೆ ಹಾಗೂ ಇವರು ಬರೆದಂಥ ಪುಸ್ತಕಗಳು ಯುವಕರಿಗೆ ಸ್ಫೂರ್ತಿಯಾಗಲಿ ಎಂದರು. ಸಾಹಿತಿ, ಪತ್ರಕರ್ತೆ ಹಾಗೂ ವಕೀಲರಾದ ಶ್ರೀಮತಿ ರಮ್ಯಾ ವರ್ಷಿಣಿಯವರು ಬಸವಶ್ರೀ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಅವರು, ಯಾವುದೇ ವೃತ್ತಿ ಇರಲಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದರೆ ಮಾತ್ರ ಮನುಷ್ಯ ಜನ್ಮ ಸಾರ್ಥಕವಾಗುತ್ತದೆ. ಶಿಕ್ಷಕರು ಹಾಗೂ ಪಾಲಕರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಸಂಸ್ಕೃತಿ ನೀಡುವುದು ಅತಿ ಅವಶ್ಯಕವಾಗಿದೆ ಎಂದು ಹೇಳಿದರು.
ಮನೋವೃತ್ತಿಯನ್ನ ಬೆಳೆಸಬೇಕು. ಅದಾಗಲೇ ಮಾತ್ರನೇ ಆ ಸಂಸ್ಕಾರ ಏನು ನಾವು ಗಿಡವನ್ನ ಮಣ್ಣಿಗೆ ಬೀಜವನ್ನ ಹಾಕಿದಾಗ ಮೊಳಕೆ ಹೊಡೆಯುತ್ತೋ ಆ ರೀತಿ ಆ ಮಕ್ಕಳಲ್ಲಿ ಸಂಸ್ಕಾರ ಬೆಳೀತಾ ಬೆಳೀತಾ ಅವರು ಒಂದು ಸಮಾಜಕ್ಕೆ ದೊಡ್ಡ ಕೊಡುಗೆ ಆಗ್ತಾರೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಯಾಕೆ ನನಗೆ ಬಸವಶ್ರೀ ಪ್ರಶಸ್ತಿಯನ್ನ ಕೊಟ್ಟರು ಅನ್ನೋದು ಹೇಳ್ಬಿಡ್ತೇನೆ. ಬಹುಶಃ ಲೋಕೇಶ್ ಸರ್ ಅವರು ನನಗೂ ನಿಜವಾಗ್ಲೂ ಪರಿಚಯನೇ ಇರಲಿಲ್ಲ ಒಂದು ವರ್ಷದ ಹಿಂದೆ. ಈ ಒಂದು ಭೂವಿಕಾ ಅನ್ನುವಂಥ ಒಂದು ಕಂಪನಿ ಹಲವು ಬಡವರು, ಮಧ್ಯಮ ವರ್ಗದವರ ಹಣವನ್ನ ನಾವು ನಿಮ್ಗೆ 1 to double ಮಾಡ್ತೇವೆ ಅಥವಾ ನಾವು ನಿಮ್ಗೆ ನಿವೇಶನವನ್ನ ಕೊಡ್ತೇನೆ ಅಂತ ಹೇಳಿ ಹಾಕಿಸ್ಕೊಂಡು ಇದುವರೆಗೂ ಕೂಡ 15 ಕೋಟಿ ವಂಚನೆಯನ್ನ ಮಾಡಿದ್ದಾರೆ. ಇದುವರೆಗೂ ಕೂಡ ಅವ್ರಿಗೆ ಶಿಕ್ಷೆ ಆಗಿಲ್ಲ. ಇವತ್ತಿಗೂ ಕೂಡ ನೂರಾರು ಸಾವಿರಾರು ಕಸ್ಟಮರ್ಗಳು, ಗ್ರಾಹಕರು ಹೋಗಿ ಪೊಲೀಸ್ ಠಾಣೆಯಲ್ಲಿ ಕುತ್ಕೊಳ್ತಿದ್ದಾರೆ, SP ಕಚೇರಿಯಲ್ಲಿ ಕೂತ್ಕೊಂಡು ಇದುವರೆಗೂ ಕೂಡ ಬಗೆಹರಿದಿಲ್ಲ. ಆ ಒಂದು ವ್ಯಾಜ್ಯ ನನಗೆ ಬರುತ್ತೆ, ಆಗ ನಾನು ಎಲ್ಲರಿಗೂ ಕೂಡ ಉಚಿತವಾಗಿ ಕೆಲಸವನ್ನ ಮಾಡಿಕೊಡ್ತೇನೆ. ಆಗ ನನಗೆ ಇವರು ಪರಿಚಯ ಆಗ್ತಾರೆ. ಇವರು ಇದೊಂದು ನಿಜವಾಗ್ಲೂ ನಾನು ಎಲ್ಲಿಯ ಸಾಹಿತ್ಯ, ಎಲ್ಲಿಯ ಪತ್ರಿಕೋದ್ಯಮ, ಎಲ್ಲಿಯ ರಂಗಭೂಮಿ, ಎಲ್ಲಿಯ ಈ ಒಂದು ವೇದಿಕೆ, ಎಲ್ಲಕ್ಕಿಂತ ದೊಡ್ಡದು ಈ ವೇದಿಕೆ. ಈ ವೇದಿಕೆಯನ್ನ ಗೌರವಿಸಿ ನಾವು ಸರ್ ಅವ್ರು ಕರೆದ ತಕ್ಷಣ ಸರ್ಗೆ ಹೇಳಿದ್ರು, ನಾವು ಬೆಂಗಳೂರಿಂದ ಬಂದದ್ದು ದೊಡ್ಡದಲ್ಲ, ಅದರ ಹಿಂದಿರುವಂತ ಒಂದು ನಿಲುವಿದೆಯಲ್ಲ, ಶ್ರದ್ಧೆ ಇದೆಯಲ್ಲ, ಇಲ್ಲಿ ಬರ್ಲೇಬೇಕು. ಯಾವುದೋ ಒಂದು ಅದ್ರ ಹಣ ಬರುತ್ತೋ ಬರಲ್ವೋ ಅದು ಸೆಕೆಂಡರಿ, ಆದ್ರೆ ನಾವು ಮಾಡುವಂತ ಮೌಲ್ಯ ಪ್ರತಿಪಾದನೆ ಇದೆಯಲ್ಲ, ಅದು ನಮ್ಮ ಸಮಾಜಕ್ಕೆ ಮಾಡಬೇಕಾದಂತ ಕೊಡುಗೆ. ನಾನು ಕೊನೆಯದಾಗಿ ಚೊಕ್ಕದಾಗಿ ಹೇಳೋದಿಷ್ಟೇ, ನಮಗೆ ಒಂದು ಕಮ್ಮಾರನ ಕೆಲಸ ಸಿಗ್ಲಿ, ಆಚಾರ್ಯ ಕೆಲಸ ಸಿಗ್ಲಿ, ಅಥವಾ ಪತ್ರಕರ್ತನ ಕೆಲಸ ಸಿಗ್ಲಿ, ಸ್ವಾಮೀಜಿಯ ಕೆಲಸ ಸಿಗ್ಲಿ, ಅಥವಾ ಸೇವೆ ಮಾಡುವಂತ ಯಾವುದೇ ಕೆಲಸ ಸಿಗ್ಲಿ, ಪ್ರಾಮಾಣಿಕವಾಗಿ ಯಾವುದೇ ಒಂದು ಅಳುಕಿಲ್ಲದೆ ನಮ್ಮ ಮುಂದಿರುವಂತಹ ದೀನರ ದಲಿತರ ನೋವನ್ನ ಆಲಿಸಿ ಅವರ ನೋವಿಗೆ ಸ್ಪಂದಿಸುವಂತಹ ಮಾನವೀಯತೆಯನ್ನ ಬೆಳೆಸ್ಕೊಂಡು ನಮ್ಮ ಮಕ್ಕಳಿಗೂ ಕೂಡ ಅದೇ ಶಿಕ್ಷಣವನ್ನ ಕೊಡೋಣ, ನಮ್ಮ ಸಮಾಜಕ್ಕೂ ಕೂಡ ನಮ್ಮ ಸುತ್ತಮುತ್ತಲಿನವ್ರಿಗೂ ಕೂಡ ಅದನ್ನೇ ಕಲಿಸಿಕೊಡೋಣ.
ಶರಣರ ಸದನ ಪುಸ್ತಕ ಬರೆದಿರುವ ನಿವೃತ್ತ ಆರ್ಮಿ ಕ್ಯಾಪ್ಟನ್ ಬಿಬಿ ಚಕ್ರಸಾಲಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಂಡರು. DHARWAD NEWS ಸಂಪಾದಕರಾದ ಬಸವರಾಜ್ ಆನೆಗುಂದಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಮ್ಮ ಬಸವ ಸೇನೆ ಹಾಗೂ DHARWAD NEWS ನಡೆದು ಬಂದ ದಾರಿಯ ಬಗ್ಗೆ ವಿವರಿಸಿ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದಿಸಿದರು.
ನಮ್ಮ ತಂದೆ ತಾಯಿಗಳಾಗಲಿ ಬಂಧುಗಳಾಗಲಿ ಒಳ್ಳೆಯದಾಗುವಂಥ ಭಾವನೆಯಿಂದ ನಾವು ನೌಕರಿ ಸೇರ್ಕೋತೀವಿ. ಬಟ್ ನಾವು ಅಲ್ಲಿ ಸೇರಿದ ನಂತರ ನಮಗೆ ರಾತ್ರಿ ಹಗಲಿ ದೇಶ ಸೇವೆಯದೇ ಒಂದು ಸೇವೆ. ಮಾತೃ ಸೇವೆಯನ್ನು ಬಿಟ್ಟು ಅಂದ್ರೆ ನೆನಪನ್ನು ಬಿಟ್ಟರೆ ಮತ್ತೆ ದೇಶ ಸೇವೆ ಅಂದ್ರೆ ಅದೇ ಮಾತೃ ಸೇವೆ, ದೇಶ ಸೇವೆ. ಅಲ್ಲಿ ಇರ್ತಕ್ಕಂಥ ಸಹಯೋಗಿಗಳೇ ನಮಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಮತ್ತು ದೇವರು, ಮತ್ತೆ ಯಾರಿಲ್ಲ. ಯಾಕಂತಂದ್ರೆ ನಮಗೆ ವೈರಿಗಳೇ ಇರಲಿ ಯಾರೇ ಇರಲಿ ಅವ್ರನ್ನ ನಾವು ರಕ್ಷಣೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಹೊಡೆದಾಕ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಇರ್ತದೆ. ಶರಣನ್ನ ನಿದ್ದೆಗೈದರೆ ಶಿವಪೂಜೆ ವಯ್ಯ ಅಂತ ಹೇಳಿ ಶರಣರು ಹೇಳ್ತಾರ. ಆ ರೀತಿ ನಮ್ಮ ದೇಶದ ಜನರು ಆರಾಮದಿಂದ ನಾವು ಇರಬೇಕಾತಂದ್ರೆ ಸೈನಿಕರಾದಂಥವ್ರು ನಾವು ನಿದ್ದೆಯನ್ನ ಕಾಯ್ಕೋಬೇಕು. ಕಾದು ಈ ನಾಡನ್ನು ನಾವು ದೇಶವನ್ನು ರಕ್ಷಣೆಯನ್ನು ಮಾಡ್ತಾ ಇರಬೇಕು. ಆ ರಕ್ಷಣೆಯಲ್ಲಿ ನಾನು ಒಬ್ಬ ಸಿಪಾಯಿಯಾಗಿ ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಪದವಿಯನ್ನು ಪಡ್ಕೊಂಡು ನಾನು ಅಲ್ಲಿ ಸೇರ್ಕೊಂಡವನು. Craftsman, Naik, Havaldar, Havaldar major, Naik Subedar, Subedar, Subedar major, honorary lieutenant, honorary captain. ಅದು ನಮ್ಮ ಒಂದು ಈ ಶ್ರೇಣಿಯಲ್ಲಿ ಬರ್ತಕ್ಕಂಥದ್ದು ಲಾಸ್ಟ್ ಒಂದು ಪದವಿ. ಆ ಪದವಿಯನ್ನು ತೆಗೆದುಕೊಂಡು 33 ವರ್ಷ ಸತತವಾಗಿ 1ರಿಂದ 32 ವರ್ಷ 7 ತಿಂಗಳ ನಾನು ಅಲ್ಲಿ ಸೇವೆಯನ್ನು ಮಾಡಿ ಬಂದೆ.
ಈ ಒಂದು ಸಮನ್ವಯದಲ್ಲಿ ನಮ್ಮ ಒಂದು ಹೆಚ್ಚಿನ ಅವಕಾಶ ನಮಗ ಫ್ರೀಯಾಗಿ ಸಿಗುದಂದ್ರೆ ರಾತ್ರಿ 10ರಿಂದ ಬೆಳಿಗ್ಗೆ 4 ಗಂಟೆ. ಈ ಬೆಳಗ್ಗೆ 10ರಿಂದ 4 ಗಂಟೆಯೊಳಗ ಈ ಒಂದು ಆಧ್ಯಾತ್ಮಿಕವಾಗಿ ಇಂಥ ಒಂದು ಪುಸ್ತಕಗಳನ್ನ ಬರೀಬೇಕು.
ಮುಖ್ಯ ಅತಿಥಿಗಳಾಗಿ ಬೆಳಗಾವಿ ಕೇಂದ್ರ ಕಾರಾಗೃಹದ ಮುಖ್ಯ ಅಧೀಕ್ಷಕರಾದ ವಿ ಕೃಷ್ಣಮೂರ್ತಿ, ಶ್ರೀ ಶಿವಾನಂದ ಸ್ವಾಮಿ ಬೇತೂರ್ಮಠ್ ಟ್ರಸ್ಟ್ ಅಧ್ಯಕ್ಷರಾದ ಮಹಂತೇಶ್ ಬೇತೂರ್ಮಠ್, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಧಾರವಾಡ ಜಿಲ್ಲಾಧ್ಯಕ್ಷರಾದ ಅಶೋಕ್ ಶೆಟ್ಟರ್, ಅಖಿಲ ಕರ್ನಾಟಕ ಭೋವಿ ವಡ್ರ ಯುವ ವೇದಿಕೆ ಕ್ರಾಂತಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ತಿಮ್ಮಣ್ಣ ಹಿರೇಮನಿ, ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾದ ಬಸವರಾಜ್ ಬೂದಿಹಾಳ ಭಾಗವಹಿಸಿದ್ದರು. ಬಸವಶ್ರೀ ಪ್ರಶಸ್ತಿಯನ್ನ ಡಾಕ್ಟರ್ ವೀಣಾ ಬಿರಾದರ್, ಯಮನಪ್ಪ ಜಾಲ್ಗಾರ್, ಉಮರ್ ಖಾನ್ ಮೈ ಚಪ್ಪರ್ಬಂದ್, doctor Kumadavathi Shankaragouda Bharamgoudar, doctor Latha S Mulluru, BR Chandrashekar, Shrimati Ramya Varshini Williams, Shrimati Sulochana K Mudaliyar, Shrimati Vijayalakshmi Kammar ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಪತ್ರಕರ್ತರು Annigeri.
ಇನ್ನು ಬಸವರತ್ನ ಪ್ರಶಸ್ತಿಯನ್ನ ಮಹಂತೇಶ್ ಬ ಬಡ್ಲಿ, ಬಸವರಾಜ್ ಎಸ್ ಕುದ್ರಿ, ಶ್ರೀಮತಿ ಸುನಂದಾ ರಾಮ್ ಕರಿಗಾರ್, ಶ್ರೀಮತಿ ಗಂಗಾಂಬಿಕೆ ತಿಪ್ಪಣ್ಣ ಕುರುಬರ್, ಶ್ರೀಮತಿ ಗಂಗವ್ವ ಮಲ್ಲಿಕಾರ್ಜುನ್ ಮುಗುಳಿ, ಕುಮಾರಿ ನೇತ್ರಾವತಿ ಮಡ್ಲಿ, doctor Bhimashankar MR, Kumari Suvarna B Surkod, Satish S Sarjapur, Shrimati Ratna Godi, Ratnakumar Ashwathappa, Srinivas Avarolli, Manjunath Thimmanna Hiremani, Siddharth Patrot, Basavaraj Patroti ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜೈಹಿಂದ ಪ್ರೌಢಶಾಲೆ ಮುಖ್ಯಾಧ್ಯಾಪಕರಾದ ರವಿ ಪೂಜಾರ್, ಬೆಳಗಲಿ ಪಿಡಿಒ ವಿಶ್ವನಾಥ್ ಪಿಂಗ್ರಿಕರ್, ಬಿಜೆಪಿ ಯುವ ಮುಖಂಡ ಬಸವರಾಜ್ ರುದ್ರಾಪುರ್, ಡಿಎಸ್ಎಸ್ ರಾಜ್ಯ ಸಂಚಾಲಕರಾದ ಲಕ್ಷ್ಮಣ್ ಬ ದೊಡ್ಮನಿ, ಡಿಎಸ್ಎಸ್ ಮುಖಂಡರಾದ ನಾರಾಯಣ್ ಮಾದರ್, ಹನುಮಂತ್ ಮೊರಬ್, ಅಶೋಕ್ ಭಂಡಾರಿ, ಪತ್ರಕರ್ತರಾದ ಲಿಂಗರಾಜ್ ಪಾಟೀಲ್, ರಮಾನಂದ್ ಕಮ್ಮಾರ್, ಚಂದ್ರಶೇಖರ್ ಹಿರೇಮಠ್, ಈರಣ್ಣ ಗುರಿಕಾರ್, ಕೋಣಪ್ಪ ಸಾಲೋಟಗಿ, ಎಸ್ ಕಲ್ಯಾಣಕುಮಾರ್, ನಮ್ಮ ಬಸವ ಸೇನೆ ವ್ಯವಸ್ಥಾಪಕರಾದ ರಾಜ್ ಮಲ್ಲು, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ರುದ್ರಾಪುರ್, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯ ಸಮಿತಿ ಸದಸ್ಯರಾದ ಉಳವೇಶ್ ದುಂಡಾನಟ್ಟಿ ಅವರನ್ನ ಸನ್ಮಾನಿಸಲಾಯಿತು.